ವಸಂತ ಪಂಚಮಿ ದಿನವು ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ಮಹತ್ವವನ್ನು ಹೊಂದಿದೆ. ಈ ದಿನವನ್ನು ಜ್ಞಾನ, ವಿದ್ಯೆ ಮತ್ತು ಕಲೆಯ ದೇವಿಯಾದಂತಹ ಸರಸ್ವತಿ ದೇವಿಗೆ ಸಮರ್ಪಿಸಲಾಗಿದೆ. ಆದ್ದರಿಂದ ಈ ದಿನ ಸರಸ್ವತಿ ದೇವಿಯ ಪೂಜೆ ಅತ್ಯಂತ ಮಹತ್ವದ್ದು. ಪುರಾಣಗಳ ಪ್ರಕಾರ ಬ್ರಹ್ಮದೇವರ ಮುಖದಿಂದ ಸರಸ್ವತಿ ದೇವಿ ಪ್ರಕಟವಾದ ದಿನವೇ ವಸಂತ ಪಂಚಮಿ. ಈ ಕಾರಣದಿಂದಲೇ ಈ ದಿನ ಸರಸ್ವತಿ ದೇವಿಯ ಆರಾಧನೆಗೆ ವಿಶೇಷ ಸ್ಥಾನ ಇದೆ. ಸರಸ್ವತಿ ದೇವಿ ಅಂದರೆ ಶಾರದೆ, ವಿದ್ಯೆ, ಬುದ್ಧಿ, ಜ್ಞಾನ, ಮಾತು ಮತ್ತು ವಿವೇಕದ ಅಧಿದೇವತೆ. ವಿದ್ಯಾರ್ಥಿಗಳು, ಕಲಾವಿದರು, ಸಂಗೀತಗಾರರು, ಬರಹಗಾರರು ಈ ದಿನ ವಿಶೇಷವಾಗಿ ಸರಸ್ವತಿ ದೇವಿಯನ್ನು ಪೂಜಿಸುತ್ತಾರೆ. ಈ ದಿನ ಪೂಜೆ ಮಾಡಿದರೆ ನಮಗೆ ಬುದ್ಧಿಶಕ್ತಿ ವೃದ್ಧಿಯಾಗುತ್ತದೆ, ಜ್ಞಾನಾರ್ಜನೆ ಸುಗಮವಾಗುತ್ತದೆ ಎಂಬ ನಂಬಿಕೆ ಇದೆ. ವಸಂತ ಪಂಚಮಿಯಂದು ವಿದ್ಯಾರಂಭ ಮಾಡಿಸುವುದು ಬಹಳ ಶುಭ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅಕ್ಷರಾಭ್ಯಾಸ ಮಾಡಿಸುವಂತಹ ಪದ್ಧತಿ ಇದೆ. ಈ ದಿನ ಅಕ್ಷರಾಭ್ಯಾಸ ಮಾಡಿದ ಮಕ್ಕಳು ವಿದ್ಯೆಯಲ್ಲಿ ಉತ್ತಮ ಸಾಧನೆ ಮಾಡುತ್ತಾರೆ ಎಂಬ ನಂಬಿಕೆ ಇದೆ. ಇನ್ನು ಉತ್ತರ ಭಾರತದಲ್ಲಿ ವಸಂತ ಪಂಚಮಿಯಂದು ಗಾಳಿಪಟ ಹಾರಿಸುವಂತಹ ಪದ್ಧತಿ ಕೂಡ ಇದೆ. ಕೆಲವು ಪ್ರದೇಶಗಳಲ್ಲಿ ಪಂಚಮಿಯಂದು ವಿಶೇಷ ಗಾಳಿಪಟವನ್ನು ನದಿಯಲ್ಲಿ ಹರಿಸುವ ಆಚರಣೆ ಕೂಡ ಕಾಣಿಸುತ್ತದೆ. ಇದರಿಂದ ಶರೀರ ಮತ್ತು ಮನಸ್ಸಿನ ಅಶುದ್ಧತೆ ದೂರವಾಗುತ್ತದೆ ಎಂಬ ನಂಬಿಕೆ. ಇನ್ನು ಈ ಒಂದು ವಸಂತ ಪಂಚಮಿ ಯಾವಾಗ ಆರಂಭ ಆಗ್ತಾ ಇದೆ ಅಂದರೆ ಇಪ್ಪತ್ತ್ಮೂರರಂದು, ಅಂದರೆ ಶುದ್ಧ ಪಂಚಮಿ ತಿಥಿ ಮಾಘ ಮಾಸದ ಬೆಳಗ್ಗಿನ ಜಾವ ಎರಡು ಇಪ್ಪತ್ತೆಂಟರಿಂದ ಇದು ಆರಂಭ ಆಗ್ತಾ ಇದೆ. ಇದರ ಅಂತ್ಯ ಇಪ್ಪತ್ನಾಲ್ಕರ ಬೆಳಗ್ಗಿನ ಜಾವ ಒಂದು ನಲವತ್ತಾರು. ಅಂದರೆ ನಾವು ಪಂಚಮಿ ತಿಥಿ ಬೆಳಗಿನ ಉದಯ ಕಾಲ ಬಂದು ಇಪ್ಪತ್ತ್ಮೂರರಂದೇ ನಾವು ಇದನ್ನು ಆಚರಿಸುತ್ತೇವೆ. ಸರಸ್ವತಿ ದೇವಿಯ ಪೂಜೆ ಮಾಡಲು ಇರುವಂತಹ ಶುಭ ಮುಹೂರ್ತ ಯಾವಾಗ ಅಂದರೆ ಇಪ್ಪತ್ತ್ಮೂರರ ಬೆಳಗ್ಗಿನ ಜಾವ ಏಳು ಹದಿನೈದಕ್ಕೆ ಶುಭ ಮುಹೂರ್ತ ಶುರುವಾಗ್ತಾ ಇದೆ. ಅದು ಎಲ್ಲಿಯವರೆಗೆ ಇರುತ್ತೆ ಅಂದರೆ ಅದೇ ದಿನ ಮಧ್ಯಾಹ್ನ ಹನ್ನೆರಡು ಐವತ್ತರವರೆಗೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಸರಸ್ವತಿ ದೇವಿಯನ್ನು ಪೂಜಿಸಲು, ಅಕ್ಷರಾಭ್ಯಾಸ ಮಾಡಿಸಲು, ವಿದ್ಯೆಯ ಎಲ್ಲ ಶುಭ ಕಾರ್ಯಗಳು ಕೂಡ ಈ ಒಂದು ಸಮಯದಲ್ಲಿ ಮಾಡಬಹುದಾಗಿದೆ. ಪುಸ್ತಕ, ಕಲಾ ಸಾಧನಗಳಿಗೆ ನಮಗೆ ಆಶೀರ್ವಾದ ಬೇಕಾದರೆ ಈ ಒಂದು ಮುಹೂರ್ತವೇ ಅತ್ಯುತ್ತಮ ಎಂದು ಪಂಚಾಂಗ ಸೂಚಿಸುತ್ತದೆ. ಹೆಚ್ಚಿನ ಭಾಗಗಳಲ್ಲಿ ಜನರು ಈ ದಿನವೇ ಪಾಠಶಾಲೆಗಳಲ್ಲಿ ಹಾಗೆ ಮನೆಗಳಲ್ಲಿಯೂ ಕೂಡ ಸರಸ್ವತಿ ಪೂಜೆಯನ್ನು ಮಾಡುತ್ತಾರೆ. ಪೂಜೆಯ ವಿಧಾನವನ್ನು ಈಗ ಸ್ವಲ್ಪ ತಿಳಿದುಕೊಳ್ಳೋಣ.
ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ಅದರಲ್ಲಿಯೂ ಹಳದಿ ಬಣ್ಣದ ಬಟ್ಟೆಗಳು ತುಂಬ ಶುಭ, ಅಥವಾ ಬಿಳಿ ಬಣ್ಣದ ಬಟ್ಟೆಗಳನ್ನಾದರೂ ಧರಿಸಬಹುದು. ಇನ್ನು ಪೂಜಾ ವ್ಯವಸ್ಥೆ ನೋಡುವುದಾದರೆ, ಹಳದಿ ಬಟ್ಟೆಯ ಮೇಲೆ ಸರಸ್ವತಿ ವಿಗ್ರಹ ಅಥವಾ ಚಿತ್ರಪಟ ಇದ್ದರೆ ಅದನ್ನು ನಾವು ಸ್ಥಾಪನೆ ಮಾಡಬೇಕು. ಫೋಟೋ ಇಲ್ಲ ಅಥವಾ ವಿಗ್ರಹ ಇಲ್ಲ ಅನ್ನೋದಾದರೆ ಗಣೇಶನ ಮೂರ್ತಿಗೆ ಅಥವಾ ಫೋಟೋಗೆನೆ ನಾವು ಪೂಜೆ ಮಾಡ್ಕೊಬೋದು. ಜೊತೆಗೆ ಸರಸ್ವತಿಯ ಒಂದು ರೂಪವಾದಂತಹ ಪುಸ್ತಕಗಳನ್ನು ಇಟ್ಟು ಪೂಜೆ ಮಾಡೋದು ಉತ್ತಮ. ಜೊತೆಗೆ ನಮಗೆ ಯಾವ ಒಂದು ವಿಷಯದಲ್ಲಿ ತುಂಬ ಆಸಕ್ತಿ ಇದೆ ಅವೆಲ್ಲ ಸಂಗೀತ ವಾದ್ಯಗಳನ್ನಾಗಲಿ ಅಥವಾ ಅದರ ಅದಕ್ಕೆ ಸಂಬಂಧಿಸಿದಂತಹ ವಸ್ತುಗಳನ್ನು ಎಲ್ಲ ಇಟ್ಟು ನಾವು ಪೂಜೆ ಮಾಡ್ಬೋದು. ಅಂದರೆ ಮಕ್ಕಳಿಗೆ ಪೆನ್ನು, ಪೆನ್ಸಿಲು, ಪುಸ್ತಕಗಳು ಇವೆಲ್ಲವೂ ಕೂಡ ಅದಕ್ಕೆ ಸಂಬಂಧ ಬ ಪಟ್ಟಿರುತ್ತೆ. ಅದು ಅವನ್ನೆಲ್ಲ ನಾವು ಅದರ ಮುಂದೆ ಇಟ್ಟು ನಾವು ಪೂಜೆ ಮಾಡ್ಕೊಬೋದಾಗಿದೆ. ಕೆಲವರು ಆ ಒಂದು ದಿನ ರಂಗೋಲಿಯನ್ನು ಬಿಟ್ಟು ನಂತರ ತಟ್ಟೆಗೆ ಅಕ್ಕಿಯನ್ನು ಹಾಕಿ ಅದಕ್ಕೆ ಒಂದು ಅರಿಶಿಣದ ಗೋಪುರವನ್ನು ಸ್ಥಾಪಿಸುತ್ತಾರೆ. ಅರಿಶಿಣದಿಂದ ಕಲಸಿ ಒಂದು ಮೂರ್ತಿ ಮಾಡಿ ಅದನ್ನೇ ಸರಸ್ವತಿ ರೂಪವಾಗಿ ಪೂಜಿಸುತ್ತಾರೆ. ಅದಕ್ಕೆ ಗೆಜ್ಜೆ ವಸ್ತ್ರ, ಹೂಗಳನ್ನು ಇಟ್ಟು ಪೂಜಿಸುವುದು ಉಂಟು. ಮೊದಲು ಗಣೇಶನನ್ನು ಸ್ಮರಿಸಿ ಪೂಜೆ ಮಾಡಿದ ಬಳಿಕ ಸರಸ್ವತಿ ದೇವಿಯ ಪೂಜೆ ಆರಂಭಿಸಬೇಕು. ಮೊದಲು ಅರಿಶಿನ, ಕುಂಕುಮ, ಚಂದನವನ್ನು ಅರ್ಪಿಸಿ ಹಳದಿ ಹೂಗಳನ್ನು ಅರ್ಪಿಸಬೇಕು. ಹಳದಿ ಬಣ್ಣಕ್ಕೆ ಹೆಚ್ಚು ಮಹತ್ವವಿದೆ ಆ ದಿನ. ದೀಪಗಳನ್ನು ಬೆಳಗಿಸಿ ಧೂಪವನ್ನು ಹಚ್ಚಿ ದೇವಿಯ ನಾಮಸ್ಮರಣೆ ಮಾಡುತ್ತಾ ಬಿಡಿ ಹೂಗಳನ್ನು ದೇವಿಗೆ ಅರ್ಪಿಸುತ್ತಾ ಪ್ರಾರ್ಥನೆ ಸಲ್ಲಿಸಬೇಕು. ನೈವೇದ್ಯವಾಗಿ ಕೇಸರಿ ಬಾತು, ಬೂಂದಿ, ಲಾಡು ಹೀಗೆ ಅರ್ಪಿಸಬಹುದು. ಹಾಗೆ ಪಂಚಾಮೃತವನ್ನು ಕೂಡ ನಾವು ನೈವೇದ್ಯವಾಗಿ ಇಡಬಹುದು. ಮಕ್ಕಳು, ವಿದ್ಯಾರ್ಥಿಗಳು ಹಾಗೆ ಎಲ್ಲರೂ ಸೇರಿ ಪೂಜೆ ಮಾಡುವುದು, ಇದರಿಂದ ನಮ್ಮ ಗಮನ ಆಗಲಿ, ಸ್ಮರಣಾಶಕ್ತಿಯಾಗಲಿ ಮತ್ತು ಯಶಸ್ಸಾಗಲಿ ಲಭಿಸುತ್ತದೆ. ವಸಂತ ಪಂಚಮಿಯ ದಿನದಂದು ಏನು ಮಾಡಬೇಕು, ಏನು ಮಾಡಬಾರದು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ವಸಂತ ಪಂಚಮಿಯ ದಿನದಂದು ಏನು ಮಾಡಬೇಕು? ವಸಂತ ಪಂಚಮಿಯ ದಿನದಂದು ಸರಸ್ವತಿ ದೇವಿಯನ್ನು ಪೂರ್ಣ ವಿಧಿವಿಧಾನಗಳೊಂದಿಗೆ ನಾವು ಪೂಜಿಸಬೇಕು. ಶ್ರದ್ಧಾ ಭಕ್ತಿಯಿಂದ ತಾಯಿ ಸರಸ್ವತಿ ದೇವಿಗೆ ನೈವೇದ್ಯವಾಗಿ ಲಡ್ಡುಗಳನ್ನು ಹಾಗೆ ಹಳದಿ ಬಣ್ಣದ ಯಾವುದೇ ಒಂದು ಪದಾರ್ಥಗಳನ್ನು ಮಾಡಿ ಅರ್ಪಿಸಬಹುದು. ಹಳದಿ ಬಣ್ಣದ ಹೂಗಳನ್ನು ಅರ್ಪಿಸಬಹುದು. ಹಾಗೆ ಪುಸ್ತಕಗಳನ್ನು ಕೂಡ ಇಟ್ಟು ಪೂಜಿಸಬಹುದು. ಪೂಜೆಯ ಸಮಯದಲ್ಲಿ ಅಧ್ಯಯನದಲ್ಲಿ ಯಶಸ್ಸನ್ನು ಸಾಧಿಸಲು ಸರಸ್ವತಿ ದೇವಿಯನ್ನು ನಾವು ಪ್ರಾರ್ಥನೆ ಮಾಡಬೇಕು. ಇನ್ನು ಮುಖ್ಯವಾಗಿ ಬಡ ಮಕ್ಕಳಿಗೆ ಪುಸ್ತಕ ಹಾಗೆ ಅಧ್ಯಯನಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು, ವಸ್ತುಗಳನ್ನು ನೀಡಬೇಕು.
ಇದರಿಂದ ಸರಸ್ವತಿ ಮಾತೆ ಸಂತೋಷ ಮತ್ತು ದಯೆ ತೋರುತ್ತಾರೆ. ಆ ದಿನ ಮಕ್ಕಳ ಕೈಲಿ ಪೂಜೆ ಮಾಡಿಸುವುದು ಹಾಗೆ ಮಂತ್ರಗಳನ್ನು ಪಠಿಸುವುದು ತುಂಬ ಶ್ರೇಷ್ಠಕರ. ಹಾಗೆ ಧನಾತ್ಮಕವಾಗಿ ಚಿಂತಿಸಿ ಮತ್ತು ಮಕ್ಕಳ ಕೈಲಿ ಸಿಹಿ ತಿಂಡಿಗಳನ್ನು ಕೊಡಿಸಿ, ಹಾಗೆ ಅವರಿಗೂ ಕೂಡ ಸಿಹಿ ತಿಂಡಿಗಳನ್ನು ಕೊಟ್ಟು ಪ್ರೀತಿಯಿಂದ ಕಾಣಬೇಕು. ಹಾಗೆ ದೇವಸ್ಥಾನಗಳಿಗೆ ತೆರಳಿ ದೇವರ ದರ್ಶನ ಮಾಡಿ ಬರುವುದು ಒಳ್ಳೆಯದು. ಆ ದಿನ ನಾವು ಏನು ಮಾಡಬಾರದು ಎಂಬುದನ್ನು ತಿಳಿದುಕೊಳ್ಳೋಣ. ವಸಂತ ಪಂಚಮಿಯ ದಿನದಂದು ನಾವು ಎಂದಿಗೂ ಕೂಡ ನಿಂದನೆಯ ಪದಗಳನ್ನು ಬಳಸುವುದು ಮಾಡಬಾರದು. ಮಕ್ಕಳಿಗೆ ನಾವು ಒಡೆಯುವುದಾಗಲಿ ಬೈಯುವುದಾಗಲಿ ಮಾಡಬಾರದು. ಇದರಿಂದ ನಾವು ಮಾಡಿದಂಥ ಪೂಜೆ ಎಂದಿಗೂ ಕೂಡ ಸಾರ್ಥಕತೆ ಬರುವುದಿಲ್ಲ. ಈ ದಿನ ಪೂಜೆಯ ನಂತರವೇ ನಾವು ಆಹಾರ ಸೇವಿಸುವುದು ಉತ್ತಮ. ಹಾಗೆ ಕೆಲವರು ಉಪವಾಸವನ್ನು ಕೂಡ ಆಚರಿಸುತ್ತಾರೆ, ಆಚರಿಸಬಹುದು. ಹಾಗೆ ಆ ದಿನ ಮಾಂಸಾಹಾರಗಳನ್ನು ಸೇವಿಸಬಾರದು, ಸುಳ್ಳು ಹೇಳಬಾರದು. ಹಾಗೆ ಆ ದಿನ ಅಪ್ಪಿ ತಪ್ಪಿಯೂ ಕೂಡ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಆ ದಿನ ದುಃಖಿಸುವುದಾಗಲಿ ಅಥವಾ ಚಿಂತೆ ಮಾಡುವುದಾಗಲಿ, ಎಲ್ಲೋ ಆಲೋಚನೆ ಮಾಡಿಕೊಂಡು ಪೂಜೆ ಮಾಡುವುದಾಗಲಿ ಮಾಡಬಾರದು. ಇದರಿಂದ ಯಾವುದೇ ಫಲ ಸಿಗುವುದಿಲ್ಲ. ಆ ದಿನ ಧನಾತ್ಮಕವಾಗಿ ಚಿಂತಿಸಬೇಕು. ಹಾಗೆ ಎಲ್ಲರೂ ಕೂಡ ಸೇರಿ ಪೂಜೆ ಮಾಡಿದರೆ ತುಂಬ ಶ್ರೇಷ್ಠಕರ. ಮಕ್ಕಳ ಕೈಲಿ ಪೂಜೆ ಮಾಡಿಸಿ, ನೀವು ಕೂಡ ಪೂಜೆ ಮಾಡಿ ಮಂತ್ರಗಳನ್ನು ಪಠಿಸಿ. ಈಗ ಕೊನೆಯದಾಗಿ ಯಾವ ಮಂತ್ರಗಳನ್ನು ಆ ದಿನ ಪಠಿಸಬೇಕೆಂಬುದನ್ನು ಈಗ ತಿಳಿದುಕೊಳ್ಳೋಣ. ಓಂ ಹೈಂ ಹ್ರೀಂ ಕ್ಲೀಂ ಸರಸ್ವತ್ಯೈ ನಮಃ. ಇದು ಸರಸ್ವತಿ ದೇವಿಯ ಶಕ್ತಿಶಾಲಿ ಬೀಜ ಮಂತ್ರವಾಗಿದ್ದು, ಇದನ್ನು ಪಠಿಸುವುದರಿಂದ ಶಿಕ್ಷಣದಲ್ಲಿ ಯಶಸ್ಸು, ಕಲಿಕೆಯಲ್ಲಿ ಸಾಮರ್ಥ್ಯ ಹೆಚ್ಚಳ ಮತ್ತು ಜ್ಞಾನೋದಯ ಲಭಿಸುತ್ತದೆ. ಈಗ ಇನ್ನೊಂದು ವಿದ್ಯೆ ಮತ್ತು ಜ್ಞಾನ ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಇರುವಂತಹ ಮಂತ್ರ ಯಾವುದು ಎಂಬುದನ್ನು ತಿಳಿಯೋಣ. ಓಂ ಸರಸ್ವತೀ ಮಹಾಭಾಗೆ ವಿದ್ಯೆ ಕಮಲಾಲೋಚನೆ ವಿದ್ಯಾರೂಪೇ ವಿಶಾಲಾಕ್ಷಿ ವಿದ್ಯಾಂ ದೇಹಿ ನಮೋಸ್ತುತೇ. ಈಗ ಪಠಿಸೋಣ ಮಾತಲ್ಲಿ ಸ್ಪಷ್ಟತೆ, ಜ್ಞಾನ, ಕಲಿಕೆಗೆ ಸಹಾಯ ಮಾಡುವಂತಹ ಈ ಮಂತ್ರ. ಓಂ ವಾಗ್ದೇವ್ಯೈ ಚ ವಿದ್ಮಹೇ ಕಾಮರಾಜಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್.
ಈ ಗಾಯತ್ರಿ ಮಂತ್ರ ಪಠಿಸುವುದರಿಂದ ಮಾತಿನಲ್ಲಿ ಸ್ಪಷ್ಟತೆ, ನಮ್ಮೆಲ್ಲ ಆಸೆಗಳು ಕೂಡ ಈಡೇರಿಸಿಕೊಳ್ಳಲು, ಹಾಗೆ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು, ಏಕಾಗ್ರತೆಯನ್ನು ಬೆಳೆಸಿಕೊಳ್ಳಲು, ಆಧ್ಯಾತ್ಮಿಕ ಪ್ರಗತಿಗೆ ಇದು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಇದಾಗಿತ್ತು ಸರಸ್ವತಿ ದೇವಿಯನ್ನು ಪೂಜಿಸುವಂತಹ ವಸಂತ ಪಂಚಮಿಯ ವಿಶೇಷ ವಿಡಿಯೋ. ಈ ವಿಡಿಯೋದಲ್ಲಿ ನಾವು ಶುಭ ಮುಹೂರ್ತ, ವಿಶೇಷತೆ, ಪೂಜೆಯ ಮಹತ್ವ, ಹೇಗೆ ಪೂಜೆ ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬಾರದು, ಹಾಗೆ ಸರಸ್ವತಿ ದೇವಿಯ ವಿಶೇಷ ಮಂತ್ರಗಳು ಯಾವುವು ಎಂಬುದನ್ನು ನಾವು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾರೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರೋ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.